ಹುಚ್ಚಿಡಿಯುತ್ತೆ.
ಗೋಡಂಬಿ ಹಾಕೋಬೇಕು ಫ್ರೆಂಡ್ಸ್, ಇನ್ನೊಂದು ಸ್ವಲ್ಪ. ನಾಳೆ ಮಾರ್ನಿಂಗ್ ರೆಸಿಪಿ ವಿದ್ಯಾ ಬಿಸಿಬೇಳೆ ಬಾತ್.
ಮುಡಿ ಮಾಡ್ಸಲ್ಲ ತಂದ್ಕೊಟ್ಟಿದ್ದೆ ಅಷ್ಟಿನ. ಇವತ್ತ ಶುಕ್ರವಾರ.
ಇಲ್ಲ ಅಂದ್ರು ಬಿಸಿಬೇಳೆ ಬಾತ್ ಕೊಟ್ರು. ಮತ್ತೆ ಏನದು ಪುಳಿ. ಹಾಯ್ ಹಲೋ ನಮಸ್ಕಾರ, welcome back to ಗಂಚಲಿಕಿ on YouTube channel guys. ಇವತ್ತು egg curry ಮತ್ತೆ ಚಪಾತಿ ಮಾಡ್ತವ್ರೆ, ಬನ್ನಿ.
ನಮ್ಮ ಅಕ್ಕವ್ರ ಮನೆಗೆ ಹೋಗಿದ್ವಿ, ಇವಾಗ ಇಬ್ಬರು ಬಂದ್ವಿ. ಈಗ ಹೋಗಿ ಅಡುಗೆ ಮಾಡಬೇಕು. ನೋಡಿ, ಇವಳಿಗೆ ನನ್ನ ಮೇಲೆ ಒಂಚೂರು ಕೇರೆ ಇಲ್ಲ ಗೈಸ್. ತೂ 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 ಇರಿಟೇಷನ್.
ಏನೋ ಬ್ರದರ್, ಚೆನ್ನಾಗಿದೆ, ಯಾಕೋ ಡಲ್ ಆಗಿದೆಯಾ?
ರೆಸ್ಪೆಕ್ಟೇ ಇಲ್ಲ ಗೈಸ್, ಅನ್ರೆಸ್ಪೆಕ್ಟು. ಕಫಿ ಕಫಿ ಅದು. ಲಿಫ್ಟ್ ಬಂದ ತಕ್ಷಣ ಎಂಟ್ರಿ.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ. ಛೀ.
ಬಾಯ್ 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 ಬಾಯ್. ಏಯ್ ಹಾಯ್ ಮಾಡಿ ನಮ್ಮ ಯೂಟ್ಯೂಬ್ ಚಾನಲ್ಗೆ ಬಾಯ್ ಮಾಡು, ಸಬ್ಸ್ಕ್ರೈಬ್ ಮಾಡಿ ಅಂತೇಳು. ಬಾಯ್ ಬಾಯ್.
ಯಾರಲ್ಲ ಅವಳು ಹುಡುಗಿ? ದೇವತರ ಅವಳೆ.
ಅನ್ಎಕ್ಸ್ಪೆಕ್ಟೆಡ್.
ನಾನು
ಚಪ್ಪಲಿ ನೋಡಿ ಕಂಡಿಡ್ಕೊಂಡು ಬಂದವಳೆ ನೋಡಿ ಗೈಸ್. ಇವಳ್ದೆ ನನ್ನ ಫೋನಲ್ಲಿ ಅರ್ಧ ಲಾಗ್ ಇದ್ದಿದ್ದು, ಓಪೋ ಫೋನಲ್ಲಿ. ಇವಳೇ ತಿರ್ಸ್ತವಳು ಆ ಫೋನ್ನ.
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ.
ಗೊತ್ತಾ ಮಾಡ್ತಾ ಇರೋದು
ನಮ್ಮ ವಿದ್ಯಾರ್ಥಿ.
ಯಾವಕ್ಕವರು? ನಮ್ಮ ವಿದ್ಯಾಕ್ಕವ್ರಂತೆ. ಇವಳು ಏನು ಗೊತ್ತ ಹಿಂಗೆ ಕುಗ್ತಾರದು? ಅವಳ ಮೇಲಿರೋ ಕೋಪನ ಚಪಾತಿ ಹಿಟ್ ಮೇಲೆ ತೀರ್ಸ್ಕೊತಾವಳೆ.
ನಡುಕ್ತಾರೆ ಗಡ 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 ಅಂತ ನಡುಕ್ತಾರೆ, ಕೇಳೋದೇ ಇಲ್ಲ.
ಅಪರೂಪಕ್ಕೆ ಬೆಂಗಳೂರು ಬಂದಿರೋಳು ನಾನು. ನನಗೆ ಎದ್ದು ಟೀ ಕಾಯಿಸ್ಕೊಡೋಣ ಅಂದಿಲ್ಲ, ಮಲ್ಗೋವಳೆ. ನಾನೇ ಕಾಯಿಸ್ಕೊತಾ ಇದ್ದೀನಿ. So sad. Tea ಕಾಯಿಸೋ ವಿಧಾನ: ಒಂದು ಲೋಟ ಹಾಲು, ಒಂದು ಲೋಟ ನೀರು, ಸಕ್ಕರೆ, ಟೀ ಪುಡಿ, ಅಷ್ಟೇ ಗೈಸ್. ಮೇಯ್ನಾಗಿ ಪಾತ್ರೆ ಬೇಕು. ಪಾತ್ರೆ ತೊಗೊಳ್ಳಿ, ಗ್ಯಾಸ್ ಅಂಟಿಸ್ಕೊಳ್ಳಿ.
ದಪ್ಪಯ್ಯ ಅಂತೀನಿ, ದಯವಿಟ್ಟು ಇದನ್ನೆಲ್ಲ ಇಲ್ಲಿಗೆ ಬಿಟ್ಬಿಡಿ ಪ್ಲೀಸ್.
ಅಷ್ಟೇ.
ಎಷ್ಟು ಜಾಸ್ತಿ ಆಯ್ತು ಜನ, ಜಾಸ್ತಿ ಜನ ಇದ್ದಾರೆ, ಕಮ್ಮಿ ಇಲ್ಲ.
ಕ್ವಾಂಟಿಟಿ ಲೆಕ್ಕದಲ್ಲಿ ನಮ್ಮ ಮನೇಲಿ 6 ಜನ ಇರೋದಕ್ಕೆ 3 ಟೊಮೆಟೊ ಹಾಕೋತವ್ರೆ.
ಉಪ್ಪು
ಇರೋಕ್ಕಾಗಲ್ಲ, ಆರೋಗ್ಯ 12 ಆಗ್ಬೋದು ನಮ್ಮ ಮನೇಲಿ.
ಎಲ್ಲ ಇಲ್ಲ, ಕಣ್ಣಲ್ಲಿ ಮಾತ್ರ ಅಳತೆ, ಕೈಯಲ್ಲಿ ಇಷ್ಟು ಅಷ್ಟು ಅಂತ ಇಲ್ಲ.
3 ಟೊಮೆಟೊ ಹಾಕೊಳ್ಳಿ. 3 ಟೊಮೆಟೊ ಹಾಕೊಂಡು ಅದನ್ನು ಪೇಸ್ಟ್ ಮಾಡ್ಕೊಳ್ಳಿ.
ಏ ವೈಫೆಲ್ಲ ಹಾಸ್ಪಿಟ್ ಕಣೆ ಜಿ. ಅಷ್ಟು ನೀರು ಹಾಕ್ಕೊಂಡೆ ಒಂದ್ಸತಿ ರುಬ್ಬೇಕು.
ಟೊಮೆಟೊಗೆ ಯಾರು ನೀರು ಹಾಕ್ತಾರ? ನೀರು ಹಾಕೊಳ್ದೇನೆ ರಗ್ಗಂತಾಳಂತೆ. ಟೊಮೆಟೊಗೆ ನೀರು ಹಾಕೋಂಗೆ ಇಲ್ಲ.
ಹಾಕಿದ್ರೆ ಪೇಸ್ಟ್ ನುಣ್ಣಗಾಗುತ್ತೆ, ಇಲ್ಲಾಂದ್ರೆ ಆಗಲ್ಲ. ಇದು
ಟೊಮೆಟೊ ಪೇಸ್ಟ್
ಥು ಥು ಥು, ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಸ್ವಲ್ಪ ನೀರು ಹಾಕ್ಕೊಬೇಕು ಗೈಸ್. ಏನಕ್ಕೆ ಅಂದರೆ ಪೇಸ್ಟು ಚೆನ್ನಾಗಿ ಆಗಬೇಕು ಅಂತ, ಇಲ್ಲಾಂದರೆ ಎಲ್ಲ ಸಿಪ್ಪೆ ಸಿಪ್ಪೆನೇ ಇರುತ್ತೆ, ಜಾಸ್ತಿ ನುಣ್ಣಗಾಗಲ್ಲ, ಜಾಗನೂ ಇಲ್ಲ ಗೈಸ್.
ಗೈಸ್
ಇನ್ನೂ ಸ್ವಲ್ಪ ಪೇಸ್ಟ್ ಥರ ಆಗಬೇಕು. ಮಿಕ್ಸಿ ಸರಿ ಇಲ್ಲ, ಪರವಾಗಿಲ್ಲ, ಅಡ್ಜಸ್ಟ್ ಮಾಡ್ಕೋಬೋದು.
ಅಂದರೆ ಮಿಕ್ಸಿಲಿ ಆಡಿಸು ಅಂದರೆ ಇಲ್ಲೆಲ್ಲ ಹಾಸಿ ಪಾಪ ನಮ್ಮ ಮಾವ ಕಷ್ಟಪಟ್ಟು ಪಾತ್ರೆ ತೊಳೆದಿಕ್ಕವನೆ, ಆ ಪಾತ್ರೆಗೆಲ್ಲ ಮಡಿಕ್ತವಳೆ.
ನಾನೇನು ಮಾಡಲ್ಲ, ಮಿಕ್ಸಿ ಅದು ಚೆನ್ನಾಗಿಲ್ಲ ಗೈಸ್.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ ಇದಾರೆ ಜನ.
ಗೋಡಂಬಿ ಹಾಕೊಳ್ಳಿ. ನೆಕ್ಸ್ಟು
ಏನಿಲ್ಲ ತರಬೇಕು.
ಗೋಡಂಬಿ, ಮೊಸರು ಸಾಕ ನೋಡು. ನೆಕ್ಸ್ಟು
ಇದು ತುಂಬಾ ಚೆನ್ನಾಗಿದೆ
ನಾಳೆ ಮಾರ್ನಿಂಗ್ ರೆಸಿಪಿ ವಿದ್ಯಾ ಬಿಸಿಬೇಳೆ ಬಾತ್.
ಅಂಗಡಿನೇ ಇಟ್ಟಿದ್ದಾರೆ
ಅಕ್ಕ, ಅದು ನೀವು ನಿಮ್ಗೆ ಉಡಿ ಮಾಡ್ಸಕ್ಕೆ ಇದು ಎಲ್ಲ ಮೆಣಸಿನ್ಕಾಯಿ ಎಲ್ಲ ತಂದಿದ್ವಲ್ಲ, ಅವಾಗ ತಗೊಂಡಿದ್ ಮಮ್ಮಿ ಅದನ್ನ.
ನೋಡಿ ಫ್ರೆಂಡ್ಸ್, ಎಕ್ಸ್ಪೈರಿ ಡೇಟ್
ಎಷ್ಟು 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 ತಿಂಗಳಾಗೈತೆ ಅನ್ಕೊಬಿಟ್ಟಿದ್ದೆ ಉಡಿ ಮಾಡಿಸಿ.
ಮುಡಿ ಮಾಡ್ಸಲ್ಲ, ತಂದ್ಕೊಟ್ಟಿದ್ದೆ ಅಷ್ಟಿನ.
ಇನ್ನು 9 ಮಂತ್ಸ್ ಎಕ್ಸ್ಪೈರಿ ಡೇಟ್ ಇದೆ ಫ್ರೆಂಡ್ಸ್. ನೋಡೋಣ ನಮ್ಮ ಆಂಟಿ.
ಈ
ಊಟಕ್ಕೆ ಬಿಟ್ಟವ್ರೆ, ಊಟ ಮಾಡಿ ತಿರ್ಗಾ ಹೋಗ್ಬೇಕು. ಅಲ್ಲ ಈ ನಾನು.
ಇನ್ನೇ ಅದು ನೋಡಿಲಿ,
ಫೋನಲ್ಲಿ ನೋಡಿ ಹೇಳ್ತಾಳೆ ಗೈಸ್, ಇವಳಿಗೆ ಡೇಟೇ ಗೊತ್ತಿಲ್ಲ.
ಫೋನಲ್ಲಿ ನೋಡಲ್ಲ.
ಇವತ್ತು ಯಾವಾರ?
ಹಾ, ಇವತ್ತ ಶುಕ್ರವಾರ.
ಶನಿವಾರ ಅಂತ ಗೈಸ್.
ಇಲ್ಲೊಂದು ನೋಡಿ ಫ್ರೆಂಡ್ಸ್, ದೊಡ್ಡದೊಂದಿದೆ, ಚಿಕ್ಕದಿದೆ, ಯಾವಾಗ ಖಾಲಿ ಆಗುತ್ತೋ ಗೊತ್ತಿಲ್ಲ ಫ್ರೆಂಡ್ಸ್.
ನೆನ್ನೆದು ಕಲರ್ ಡ್ರೆಸ್ ಅಲ್ಲ ಇವನ್ ಮಗನ ಇವನು.
ಅಂಗಡಿನೇ ತಂದಿಕ್ಕಿದೀವಿ ಬಿಸಿಬೇಳೆ ಬಾತ್ ಪೌಡ್ರು.
ಇಂಥ ವೇಸ್ಟೇಜ್ಗಳಿರುತ್ತೆ ಫ್ರೆಂಡ್ಸ್.
ನಮ್ಮ ಮನೇಲಿ ಏನಿಲ್ಲ ಅಂದರು ಬಿಸಿಬೇಳೆ ಬಾತ್ ಪೌಡ್ರು, ಮತ್ತು ಏನದು ಪುಳಿಯೋಗರೆ ಪೌಡ್ರು, ವಾಂಗಿಬಾತ್ ಪೌಡ್ರು, ಈ chilli powder, garam masala, chicken masala ಇವೆಲ್ಲ ಮಿಸ್ ಇಲ್ಲ ಗೈಸ್, ಇದ್ದೇ ಇರುತ್ತೆ.
ಅವು ಇರೋದೆಲ್ಲ ಊರಲ್ಲಿ ಅವ್ರ ಗಂಡ ಇರೋದೆಲ್ಲ ಇಲ್ಲಿ ನೋಡಿ ವಾಂಗಿಬಾತ್ ಪೌಡರ್
ಯಾಕೆಗಳೆಲ್ಲ ದಿನ ಮಾಡೋವಂಥವು ಇದ್ದೇ ಇರುತ್ತೆ. ಈ ಇವರೇನೋ ಏನು 5 ರೂಪಾಯಿ ಮ್ಯಾಗಿ ತಗೊಂಬಂದ್ಬಿಟ್ಟು ಬಿಸಿನೀರ್ಗೆ ಹಾಕ್ಬಿಟ್ಟು ದಿನ ಮ್ಯಾಗಿ ಮಾಡ್ಕೊಂಡು ತಿಂತಾಳೆ ಅಂದರೆ ನಮ್ಮ ಮನೇಲಿ ನಾಷ್ಟ ಮಾಡೇ ಮಾಡ್ತೀವಿ, ಡ್ಯೂಟಿಗೆ ಹೋಗಿ ಹೋಗ್ತಾರೆ.
ಫ್ರೆಂಡ್ಸ್. ನಮ್ಮ ಮನೆ ಫ್ರೆಂಡ್ ನೋಡಿ, ನನ್ನ ಗಂಡ ಪ್ರತಿಯೊಂದು ಐಟಮು ತಂದಿಟ್ಟಿದೆ.
ಇವಳು ವೇಸ್ಟಾಗಿ ಬಿದ್ದವಳೆ ಗೈಸ್ ಮನೇಲಿ.
ಇಂಥದ್ದಿಲ್ಲ ಅನ್ನಂಗಿಲ್ಲ ಫ್ರೆಂಡ್ಸ್, ಅಪರೂಪಕ್ಕೆ.
ಈ ಅಂಕಲ್ ಆಂಟಿ ಲವ್ ಸ್ಟೋರಿ ನನ್ ಕೈಲಿ ನೋಡಕ್ ಆಯ್ತಿಲ್ವೇ? ಯಾರ
ನಾನು ಅಂಗಡಿಗೆ ಹೋಗೋದು.
ಮನೇಲಿ ವೇಸ್ಟ್ ಬಿದ್ದವಳು ಗೈಸ್, ಅದಕ್ಕೆ ಗೋಡಂಬಿ ಇಲ್ಲ.
ಇಲಿ ಇದ್ದಂಗೆ ಫ್ರೆಂಡ್ಸ್ ಇವಳು ಏನೇನು ಎಲ್ಲೆಲ್ಲಿ ಯಾವ್ಯಾವ ಬಿಲ್ದಲ್ಲಿ ಯಾವ್ಯಾವ ತಿಂಡಿ ಇರುತ್ತೆ ಅಂತ ಹುಡುಕ್ತಾ ಇರ್ತಾಳೆ.
ನಿನ್ ಮಾನ ಮರ್ಯಾದೆ ಕಳೀತಾವ್ರೆ ಕಣೆ
ನಮ್ಮ ಮನೆಯ
ಏನ್ ಗೊತ್ತಾ, ನಾವು ಬಂದು
ಫ್ರೆಂಡ್. ಲಾಗಲ್ಲಿ ನನ್ ಮಾನ ಮರ್ಯಾದೆ ಕಳೀತಾವ್ರೆ ಫ್ರೆಂಡ್.
ಅಣ್ಣ, ನನ್ನ ಕೈಯಲ್ಲಿ ಆಯ್ತಾ ಇಲ್ಲ.
ಅವಳಿರೋದೇ ಹಂಗೆ, ಯಾವ್ಯಾವ ಬಿಲ್ದಲ್ಲಿ ಯಾವ್ಯಾವ ತಿಂಡಿ ಐತೆ ಅಂತ ಹುಡುಕ್ತಾರೆ. ಇವಾಗ ನಮ್ಮ ಆಂಟಿ ಐಟಮ್ ತಂದಿದ್ದಾರೆ.
ನಾನು ಬಂದದ್ದು 8 ಗಂಟೆಯಲ್ಲಿ, ಒಂದು ತಿಂಡಿ ಹುಡ್ಕಕ್ಕಾಗಿಲ್ಲ. ಇವಳು ಬಂದವಳು ಆಗ್ಲೇ ಎಳ್ಳು ಬೆಲ್ಲ ಹುಡ್ಕದ್ಲು, ಮತ್ತೆ ಗೋಡಂಬಿ ದ್ರಾಕ್ಷಿನ ಹುಡ್ಕ ತಿಂತಾವಳೆ ಗೈಸ್.
ಫ್ರೆಂಡ್ ಫ್ರೆಂಡ್ ಇಲ್ಲ.
ಬಂದಿದೆ ಫ್ರೆಂಡ್ಸ್ ಈರುಳ್ಳಿ.
ಹುಚ್ಚ ಬಿಟ್ಟಿದ್ದೀನಿ ಗುರು, ನಾನು ಹುಚ್ಚ ಬಿಟ್ಟಿದ್ದೀನಿ.
ಸೊ ಇವಾಗ ಪಟ ಪಟ ಅಂತ ಮಾಡ್ಬೇಕು ಫ್ರೆಂಡ್. ನಮ್ಮ ಆಂಟಿ ಪಾಪ ಕೆಲ್ಸದಿಂದ ಸಾಕಾಗಿ ಬಂದವ್ರೆ,
ಅದಕ್ಕೆ ಅಂತ ಮಾಡ್ತಾ ಇಲ್ಲ, ಅವಳು ಹೊಟ್ಟೆ ಹಸಿತದೆ ಅಂತ ಮಾಡ್ತಾವಳೆ.
ಅದಕ್ಕೋಸ್ಕರ ಅಡುಗೆ ಮಾಡ್ತಾ ಇದ್ದೀವಿ.
ಈ ಅಲ್ಲ ಇವು ಅಲ್ಲ, ನಮ್ಮಮ್ಮ ಗೈಸ್ ಇವೆಲ್ಲ ತಂದ್ಬಿಟ್ಟು 500 ರೂಪಾಯಿ ಆಗೋದು ಹಾಕಿ ಅಂತಾರೆ.
ಹಂಗೇನಿಲ್ಲ ಫ್ರೆಂಡ್ಸ್,
ನಮಗೆ ಬೇಕಾಗಿರೋದು 10 ರೂಪಾಯಿ ಈರುಳ್ಳಿ.
ಏನು ಐಟಮ್ ಇಲ್ಲ ಫ್ರೆಂಡ್ಸ್. ಅಡುಗೆ ಮಾಡೋಕ್ಕೆ ಬೋರ್ ಆಗುತ್ತೆ ಫ್ರೆಂಡ್ಸ್.
ನಮ್ಗೆ ಇವ್ಯಾವುದು ಬೇಡ, ನಾನು ಬೇಕಾಗಿದ್ದೆಲ್ಲ ಚಿಲ್ಲಿ ಪೌಡ್ರ್ ತಗೋ, ಇದಿಷ್ಟು ತಗೋ, ಹತ್ತತ್ತು ರೂಪಾಯಿ, 30 ರೂಪಾಯಿ.
ತರಕಾರಿ ಯಾರ ಥರ ಕೇಳಿದ್ರು ಬೇಡ.
ಈರುಳ್ಳಿ ಒಂದು 10 ರೂಪಾಯಿ, 40 ರೂಪಾಯಿ.
ಇವಳು ಎಂತವಳು ಗೊತ್ತಾ ಫ್ರೆಂಡ್ಸ್, ನಮ್ಮ ಅಮ್ಮಂಗೆ ಕಾಸು ಜಾಸ್ತಿ ಖರ್ಚಾಗ್ಬಿಡುತ್ತೆ ಅಂತ ಇರೋದ್ರಲ್ಲಿ ಅಡ್ಜಸ್ಟ್ ಮಾಡು ಅಂತಾಳೆ ಫ್ರೆಂಡ್ಸ್. ನೋಡಿ ಅವ್ರಮ್ಮ
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಎಕ್ಸ್ಟ್ರಾ ತಂದವ್ರೆ ಚಿಕ್ನಿ ಫ್ರೆಂಡ್.
ಇದಾದ್ರೂ ಗೊತ್ತಾಗಲ್ಲ ಅಂದ್ರೆ ಅದು ಹೆಂಗಮ್ಮಿ? ಎಷ್ಟು ಈರುಳ್ಳಿ?
ಏನು ಹುಷಾರಿಲ್ಲ? 1 4.
4 ಈರುಳ್ಳಿ ಕುಯ್ಕೊಳ್ಳಿ ಗೈಸ್.
ಅಲ್ಲ, 4 ಇಟ್ಬಿಟ್ಟು ಎಷ್ಟು ಅಂತ ಕೇಳ್ತಾಳೆ ಮತ್ತೆ.
4 ಈರುಳ್ಳಿ ಅದನ್ನು ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಕುಯ್ಕೊಂಡು ಫ್ರೈ ಮಾಡೋಕೆ ತೋರಿಸ್ತೀವಿ, ಸಿಗ್ತೀವಿ, ಬಾಯ್.
ಗೋಲ್ಡ್ ಕಲರ್ ಆಗೋವರೆಗೂ ಫ್ರೈ ಮಾಡಬೇಕು.
ಮೊಟ್ಟೆ ಬೇಯಿಸ್ಕೋಬೇಕು. ಮೊಟ್ಟೆ ಬೇಯಿಸೋಕ್ಕೆ ಈರುಳ್ಳಿ ಸಿಪ್ಪೆ ಹಾಕೊಳ್ಳಿ,
ಉಪ್ಪಾಕಿ.
ಉಪ್ಪು ಹಾಕಿ ಹಾಕಿ ಕೊಡುತ್ತೆ. ನೀನು ಎಣ್ಣೆ, ನೀನು ಈರುಳ್ಳಿ, ನೀನು ಬಾಂಡಿ ಎಲ್ಲ ಖಾಲಿ ಮಾಡ್ತಾಳೆ.
ಈರುಳ್ಳಿ ಎಲ್ಲನೇ ಆಗೈತಲ್ಲ. ಏನು ಅಡುಗೆ ಮಾಡ್ತಾವಳು?
ರುಚಿ ರುಚಿಯಾಗಿ ಬೇಕು.
Continue the vlog is Aishu.
ಲೇ, ಮಕ್ಕನ್ ಮಕನೇ ಕಾಣ್ತಿಲ್ಲ ಕಣೆ. ನಮ್ಮ ಅಕ್ಕ ಮಕ ತೋರ್ಸಂತ. Baby Johnny Johnny baby baby Johnny Johnny baby.
ದೊಡ್ಡೂರಿನೇ ಮಾಡ್ಕೋ.
ಸಣ್ಣ ಮಾಡಿಕ್ಕಿದ್ ಬನ್ನಿ, ನೋಡ್ಕೊಳ್ಳಿ, ತಿನ್ಕೊಳ್ಳಿ, ಮಾಡ್ಕೊಳ್ಳಿ.
ಡವ್ ಬರೀ ಡ್ರಾಮಾ.
ಬರೀ ಡೌಗಳು, ಬರೀ ಡೌಗಳು ನಿಂದು.
ಸಕ್ಕರೆ ತರಿಸಿದ್ರು ಗುಲಾಬ್ ಜಾಮೂನ್ ಮಾಡ್ತೀನಿ ಅಂತ. ಹಿಂಗೆ ಫೋನಲ್ಲಿ ಮಾತಾಡ್ಕೊಂಡಿದ್ದೆ.
ಹೋಟೆಲ್ ಅವಳಿಗೆ ತಿನ್ನೋದು ಮಾತ್ರ ಮುಖ್ಯ.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ. ಥು, ನಿನ್ ಜನ್ಮ.
ಗುಲಾಬ್ ಜಾಮೂನ್ಗೆ ಆಸೆ ಹುಡ್ಸಿದ್ರು ಇವರು.
ನಾವಿಬ್ರು ತಾನೇ ಮಾತಾಡ್ಕೊಂಡಿದ್ದು.
ಒಗ್ಗರಣೆಗೆ ಹೂವು, ಎಲೆ, ಚಕ್ಕೆ, ಲವಂಗ ಮತ್ತು ಸೋಂಪು, 2 ಏಲಕ್ಕಿ ಕಾಯಿ ಹಾಕ್ಕೋಬೇಕು. ಎಲೆ ಅಷ್ಟೇ ಇದ್ದಿದ್ದು ಗೈಸ್.
ಈ ಥರ ಬ್ರೌನ್ ಆಗ್ಬೇಕು ಗೈಸ್, ಅದು ಇನ್ನೊಂದು ಸ್ವಲ್ಪ ಆಗಬೇಕು.
ಇರು.
ಅದೆಲ್ಲ ಓಡಿಸ್ಬಿಟ್ಟ.
ಅದಕ್ಕೆ
ಹ್ಮ್
ಏ ಅಗ್ಲ ಇದನ್ನ ಹಾಕೋಬೇಕು. ಮುಂದೆ ಬಾ, ತೋರ್ಸಲ್ಲಿ ಲೈಟ್ ಬೆಳಕು. ಇದನ್ನ ಹಿಂಗ್ ಬ್ರೌನ್ ಕಲರ್ ಮಾಡಿರೋದೆಲ್ಲನು ಅವಾಗಲೇ ಹಾಕೊಂಡಿದ್ವಲ್ಲ ಗೋಡಂಬಿ ಮತ್ತೆ ಮೊಸರು, ಅದ್ರೊಳಗಡೆ ಹಾಕೋಬೇಕು ಪೂರ್ತಿ ಎಲ್ಲಾನು. ಇದಕ್ಕೆ ಹಾಕೋಬೇಕು. ಅದಷ್ಟನ್ನ ಪೇಸ್ಟ್ ಮಾಡ್ಕೋತವ್ರೆ. ಗಮ್ ಅಂತ ಐತೆ ಗೈಸ್. ಅರಳಿ ನಾನು ಮಾಡ್ತಿರೋದಲ್ವ, ಅದಕ್ಕೆ. 8 ನಿಮಿಷ ಆಯಿತು, ಕುದೀತೈತೆ. ಒಗ್ಗರಣೆ ಹಾಕ್ತವಳೆ ಗೈಸ್.
4 spoon oil.
ಎಲೆ ಕಮ್ಮಿ ಇದ್ದೋ ಗೈಸ್, ಅದಕ್ಕೆ ಒಂದೇ ಒಂದ್ ಎಲೆ ಹಾಕಿದೆ. ಇದಿದೆ ಅದೊಂದೆಲೆ.
ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅದು.
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋಬೇಕು.
ಟೊಮೆಟೊ ರುಬ್ಕೊಂಡಿದ್ವಲ್ಲ, ಅದನ್ನ ಹಾಕೋಬೇಕು. ಏ, ಆ ಮಸಾಲೆ ಪೌಡ್ರೆಲ್ಲ ಆಮೇಲೆ.
ಬೇಬಿ.
ಗೋಡಂಬಿ ಮತ್ತು ಮೊಸರು ಈರುಳ್ಳಿ ಹಾಕೊಂಡು ರುಬ್ಕೊಂಡಿರೋದು ಹಾಕೋಬೇಕು.
ಅರಿಶಿನ ಪೌಡ್ರು, ಧನಿಯಾ ಪೌಡ್ರು ಹಾಕಬೇಕು. ಧನಿಯಾ ಪೌಡ್ರು ಇಲ್ಲ ಫ್ರೆಂಡ್ಸ್, ಏನು.
ಏನಂತ್ಯ? ಫಿಕ್ಸು ಆಲ್ರೆಡಿ ಸೌಂಡ್ ಬರ್ತಾ ಇದೆ ಡೀಟೇಲ್ಸ್ ಅಲ್ಲಿ.
ಹಾಂ, ಚಿಲ್ಲಿ ಪೌಡ್ರು, ಗರಂ ಮಸಾಲ.
ಸೌಟಿಲ್ಲ. ಅದು ಬೆಳಗ್ಗೆ ಹಾಕ್ಬಿಟ್ಟು ಅದು ನಿಮ್ಮ ರುಚಿಗೆ ತಕ್ಕಷ್ಟು.
ಅಕ್ರಿ ಪಕ್ರಿ ಹಾಕಿದ್ಲು. ಅಷ್ಟು ಮೊಟ್ಟೆನ ಬಿಡಿಸ್ಕೊಂಡು ಒಗ್ಗರಣೆ ಕೊಟ್ಕೋಬೇಕು. ಸ್ವಲ್ಪ ಎಣ್ಣೆ, ಗರಂ ಮಸಾಲ, ಚಿಲ್ಲಿ ಪೌಡ್ರು.
ಗರಂ ಮಸಾಲೆ ಎಲ್ಲ, ಚಿಲ್ಲಿ ಪೌಡ್ರು, ಅರಿಶಿನ ಪೌಡ್ರು ಅಷ್ಟೆ.
ಹಾಂ, ಚಿಲ್ಲಿ ಪೌಡ್ರು, ಅರಿಶಿನ ಪೌಡ್ರು, ಗರಂ ಮಸಾಲೆ ಇಲ್ವಂತೆ. ಯಾಕಂದರೆ ಇದಕ್ಕೆ ತುಂಬ ಬೇಜಾರು ಆಡ್ಬಿಟ್ಟವಳೆ, ಅದಕ್ಕೆ ಹೇಳ್ತಾವಳೆ.
ಅದು ಇಟ್ಕೊಡು, ಇಟ್ಕೊಳ್ಳೋದು.
ನೀನು ಹೋಗಿ.
ಅದನ್ನು ಬೆಳಕು ಹಾಕೊಂಡು ಏನು.
ಟೊಮೊಟೊ ಫ್ರೈ ಮಾಡ್ಕೊಬೇಕು. ಸ್ವಲ್ಪ ಉಪ್ಪು ಹಾಕಿದ್ರೆ ಚೆನ್ನಾಗಿರುತ್ತೆ, ಬಟ್ ಉಪ್ಪು ಹಾಕಿಲ್ಲ ಫ್ರೆಂಡ್ಸ್.
ಫ್ರೈ ಮಾಡಿರೋ ಎಗ್ನ ಅಲ್ಲಿ ಹಾಕಬೇಕು ಗ್ರೇವಿ ಒಳಗಡೆ.
ಇಷ್ಟೇ ಫ್ರೆಂಡ್ಸ್, ಮುಗೀತು.
ಇಷ್ಟೇ. ಮೇಲ್ಗಡೆ ಕತ್ತರಿ, ಲಾಸ್ಟಲ್ಲಿ ಈರುಳ್ಳಿ ಹಾಗೂ ಕಸ್ತೂರಿ ಮೇಥಿ ತೂ.
ಈರುಳ್ಳಿನ
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಕೊತ್ತಂಬರಿ ಸೊಪ್ಪು.
ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಈರುಳ್ಳಿ.
ಚಪಾತಿ ಒತ್ತಾ ಇದ್ದೀನಿ, ನನ್ಗೆಲ್ಲ ಒತ್ತಿಸ್ತವಳೆ. ಒತ್ತಾ ಇದ್ದೀನಿ. ಎಲ್ಲ ಕೆಲಸ ನಾನೇ ಮಾಡಿ ಮಾಡಿ ಸುಸ್ತಾಗೋಗಿದ್ದೀನಿ.
ಚೆನ್ನಾಗಂತ ಹೇಳ, ಕಷ್ಟಪಟ್ಟು ಮಾಡಿರೋ.
ಆಯ್ತಪ್ಪ, ಸೂಪರ್ ಅಂತೆ. ಹೆಂಗದ್ಲೆ?
ನೋಡು, ನಿನ್ನ ಗಂಗಾ ನಾಗವಲ್ಲಿ ಆಗಿರೋದನ್ನ ನೋಡು.
ನಾನೇ ಮಾಡಿರೋದು ಗೈಸ್, ಅದಕ್ಕೆ ಸಖತ್ತಾಗೈತೆ. ಹೆಂಗೈತೆ?
ಇದು ಆಕ್ಚುಲಿ.
ಈ ವ್ಲಾಗ್ ಇಲ್ಲಿಗೆ ಎಂಡ್ ಆಯಿತು ಗೈಸ್. like madi, share madi, ಕಮೆಂಟ್ ಮಾಡಿ, subscribe to Ganchiliki YouTube channel.